belagaviಯಲ್ಲಿ ಕರವೇ ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಚೆನ್ನಮ್ಮ ವೃತ್ತದಲ್ಲಿ ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ ನೇತೃತ್ವದಲ್ಲಿ belagavi ಡಿಸಿ ವಿರುದ್ಧ ಲೋಕಸಭಾ ಸ್ಪೀಕರ್ಗೆ ದೂರು ನೀಡಿದ್ದ ಮಹಾರಾಷ್ಟ್ರ ಸಂಸದ ಧೈರ್ಯಶೀಲ್ ಮಾನೆ ವಿರುದ್ಧ ಕರವೇ ಪ್ರತಿಭಟನೆ ಮಾಡಲು ಮುಂದಾಗಿದೆ. ಈ ವೇಳೆ ಅಣಕು ಶವಯಾತ್ರೆ ಮಾಡಲು ಮುಂದಾಗಿದ್ದ ವೇಳೆ ಚೆನ್ನಮ್ಮ ವೃತ್ತದಲ್ಲಿ ಅಣುಕು ಶವವನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಕರವೇ ಕಲಿಗಳು ರಸ್ತೆ ಮಧ್ಯದಲ್ಲಿ ಪ್ರತಿಭಟನೆ ಆರಂಭಿಸಿದ್ರು. ಬಳಿಕ ಅಣುಕು ಶವಯಾತ್ರೆ ಮಾಡಿ ಧೈರ್ಯಶೀಲ್ ಮಾನೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಮಹಾರಾಷ್ಟ್ರದ ಸಂಸದ ಧೈರ್ಯಶೀಲ ಮಾನೆ ಇವತ್ತು belagaviಯ ಜಿಲ್ಲಾಧಿಕಾರಿಗಳ ಮೇಲೆ ಹಕ್ಕುಚ್ಯುತಿ ಮಂಡನೆ ಮಾಡೋಗೋಸ್ಕರ ಲೋಕಸಭೆಯ ಸ್ಪೀಕರ್ ಅವ್ರಿಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ಖಂಡಿಸ್ತದ. ಇವರು ಒಬ್ಬ ಸಂಸದರಾಗಿ ತಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ, ತಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಶ್ರಮಿಸುವಂತವ್ರು. ಅದನ್ನು ಮಾಡೋದು ಬಿಟ್ಟು ಪಕ್ಕದ ರಾಜ್ಯಕ್ಕೆ ಬಂದು ಇಲ್ಲಿಯ ಭಾಷಾ ಸಾಮರಸ್ಯಕ್ಕೆ, ಇಲ್ಲಿಯ ಕಾನೂನು ಸುವ್ಯವಸ್ಥೆ ಹದಗೆಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೊದಲು ಅವ್ರ ಮೇಲೆ ಹಕ್ಕುಚ್ಯುತಿಯನ್ನ ಮಂಡಿಸ್ಬೇಕು, ಅವರ ಸದಸ್ಯತ್ವವನ್ನ ಕೇಂದ್ರ ಸರ್ಕಾರ ರದ್ದುಗೊಳಿಸ್ಬೇಕು ಅಂತ ನಾವು ಒತ್ತಾಯವನ್ನ ಮಾಡ್ತಾ ಇದೀವಿ. ಯಾಕಂದ್ರೆ ಇವತ್ತು belagaviಯ ಜಿಲ್ಲಾಧಿಕಾರಿಗಳು ಕನ್ನಡದ ನೆಲಕ್ಕೋಸ್ಕರ ಕನ್ನಡದ ಕಳಕಳಿ ಇಟ್ಕೊಂಡು ಒಂದು ಕೆಲಸವನ್ನು ಮಾಡುವಂತ ಸಂದರ್ಭದೊಳಗಡೆ ಎಲ್ಲೋ ಅವರ ಅಧಿಕಾರಕ್ಕೆ ಅಡ್ಡಿಪಡಿಸ್ಬೇಕು ಅಂತ ಹೇಳಿ ಇಂಥ ಒಂದು ಕೃತ್ಯವನ್ನ ಮಹಾರಾಷ್ಟ್ರದ ಸಚಿವರುಗಳು, ಮಹಾರಾಷ್ಟ್ರದ ಸಂಸದರು, ಮಹಾರಾಷ್ಟ್ರದ ಜನಪ್ರತಿನಿಧಿಗಳು ಮಾಡ್ಕೊಂತ ಬರ್ತಾ ಇದ್ದಾರೆ. ಇದೊಂದೇ ಅಲ್ಲ, ಪ್ರತಿ ಸಲಾನು ಕೂಡ ಮಹಾರಾಷ್ಟ್ರದೊಳಗ ತಮ್ಮ ರಾಜಕಾರಣವನ್ನ ಮಾಡ್ಬೇಕು ಅಂದ್ರ, ತಮ್ಮ ಬೇಳೆ ಬೇಯಿಸ್ಕೊಳ್ಬೇಕಂದ್ರೆ ಗಡಿ ವಿವಾದವನ್ನ ಖ್ಯಾತೆ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ belagavi ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ಮಾಡೋದ್ರ ಮುಖೇನವಾಗಿ ಆ ಸಂಸದನಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವು ಪ್ರತಿ ಸಲನೂ belagavi ಮುಖೇನವಾಗನೇ ನೀವು ದೆಹಲಿಗೆ ಹೋಗ್ಬೇಕಾಗತ್ತ ಮಾನ್ಯ ಸಂಸದರೇ. ಬಾರಿ ಎಚ್ಚೆತ್ಕೊಂಡು ಕೆಲಸವನ್ನ ಮಾಡ್ರಿ, ಎಚ್ಚೆತ್ಕೊಂಡು ನಿಮ್ಮ ಬಾಯನ್ನ ಹರಿಬಿಡ್ರಿ. ಯಾಕಂದ್ರೆ belagaviಯ ವಿಮಾನ ನಿಲ್ದಾಣದಿಂದ ನೀವು ದೆಹಲಿ ಮುಖಾಂತರ ನಿಮ್ಮ ಸಂಸತ್ ಭವನವನ್ನ ತಲುಪ್ತೀರಿ. ಅದನ್ನ ಮರೆತು ನೀವು ಏನಾದ್ರೂ belagaviಯ ಒಬ್ಬ ಸಾಮಾನ್ಯ ಅಧಿಕಾರಿ ಬಗ್ಗೆ ಮಾತಾಡಿದ್ರು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸುವುದಿಲ್ಲ, ಯಾವುದೇ ಕಾರಣಕ್ಕೂ ನಾವು ಬಿಡುವುದಿಲ್ಲ. ತಕ್ಷಣವೇ ನಮ್ಮ ಸಂಸದರು, ಕರ್ನಾಟಕದ 28 ಸಂಸದರು ಕೂಡ ಈ ವಿಚಾರದೊಳಗೆ ಪಕ್ಷಾತೀತವಾಗಿ ಎಲ್ಲರೂ ಒಂದ್ ಕಡೆ ಒಗ್ಗೂಡಿ ನೀವು ಸರ್ವ ಪಕ್ಷಗಳ ನಿಯೋಗ ನೀವು ಕೂಡ ಸ್ಪೀಕರ್ ಅವರನ್ನ ಭೇಟಿ ಮಾಡಿ ತಕ್ಷಣವೇ ಉದ್ದಟತನ ಮಾಡ್ತಾ ಇರುವಂಥ ಹಿಂಸಾ ಸಂಸದನ ಮೇಲೆ ಸೂಕ್ತವಾದಂಥ ಕ್ರಮವನ್ನು ತಗೊಳ್ಬೇಕು, ಅವನ ಸದಸ್ಯವನ್ನ ರದ್ದುಗೊಳಿಸಬೇಕು. ಮತ್ತು ನಾನು ಕೇಂದ್ರ ಸರ್ಕಾರಕ್ಕೊಂದು ಸಲಹೆಯನ್ನ ಕೊಡ್ತೀನಿ, ಆದಷ್ಟು ಬೇಗ ಧೈರ್ಯಶೀಲ ಮಾನೆಯವ್ರನ್ನ ಮಾನಸಿಕ ಅಸ್ವಸ್ಥ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಹೇಳಿ ನಾನು ಒತ್ತಾಯನ ಮಾಡ್ತಾ ಇದ್ದೀನಿ.